ಮಾಡೋದು ದಮ್ಮಿಲ್ವ ನಿನ್ಗೆ? ನಿನ್ನೂರಾಗೆ ಆ ಬಸ್ ಸ್ಟ್ಯಾಂಡ್ ಮುಂದೆ ಏನ್ ಸರ್, ಆ ಕಡೆ ಈ ಕಡೆ ರೋಡ್ ವೈಡ್ ಮಾಡಿದ್ವಿ ನೀಟಾಗಿ. ಅವಾಗ ನೀನ್ MLA ಆದ್ಮೇಲೆ ಮತ್ ಪೂರಾ ರೋಡ್ ಅತಿಕ್ರಮಣ ಮಾಡ್ಕೊಂಡು ಇಟ್ಕೊಂಡವ್ರಲ್ಲಪ್ಪ, ಮತ್ತೆ ಅಲ್ಲಿ ಯಾಕೆ ಮಾಡ್ತಾ ಇಲ್ಲ? ಅದೇ ರೀತಿ ತಾಳಿಕೋಟೆಗೆ ಯಾಕೆ ಮಾಡ್ತಾ ಇಲ್ಲ? ನಾನು ಕೇಳಲಿಕ್ಕೆ ಬಯಸ್ತೇನೆ, ಬರೀ. ಈ ವ್ಯಕ್ತಿ ಹೊಟ್ಟೆ ಕಿಚ್ಚಿನ ವ್ಯಕ್ತಿ. ಬಡವರು ಒಳ್ಳೆ ಬಟ್ಟೆ ಹಾಕಬಾರ್ದು, ಬಡವರು ನೆಮ್ಮದಿಯಿಂದ ಬದುಕಬಾರ್ದು. ಬದುಕಿದ್ರೆ ಇವ್ರಿಗೆ ಸಂಕಟ ಸ್ಟಾರ್ಟ್ ಆಗಿದೆ. ತಾಳಿಕೋಟೆಯಲ್ಲಿ ಯಾಕಪ್ಪ ಸುಮ್ಮನಿದ್ಯಾ? ನಾಲ್ ತೋಟದಲ್ಲಿ ಯಾಕಪ್ಪ ಸುಮ್ಮನಿದ್ಯಾ? ಏ ಇಲ್ಲ ಅಷ್ಟೇನಾ? ನಾನು ಮಾಧ್ಯಮದವ್ರು ಕೇಳಲಿಕ್ಕೆ ಬಯಸ್ತೇನೆ, ನಾನಿದ್ದಾಗ ಒಂದೇ ಒಂದು ಅಂಗಡಿ ಕಿತ್ತಿದ್ರೆ ಹೇಳಿ ನೋಡೋಣ. ನಾನಿದ್ದಾಗ ಒಬ್ಬರಿಗೆ ತೊಂದರೆ ಕೊಟ್ಟಿದ್ರೆ ಹೇಳಿ ನೋಡೋಣ. ಈ ಬಜಾರ್ನ ಕೆಲವು ಪುಡಾರಿಗಳಿದಾರಲ್ಲ ಇವರು, ತಾಲೂಕ್ನಾಗ ಒಂದಿಷ್ಟು ಜನ ಇದಾರೆ ಇಲ್ಲಿ. ಏನು ಅಪಪ್ರಚಾರ ಮಾಡಿ ಚುನಾವಣೆಯಲ್ಲಿ ಓಟ್ ಹಾಕ್ಸಿದ್ರಲ್ಲಪ್ಪ, ಎಲ್ಲಿ ಮಕ್ಕಂಡಿದ್ದೀರಿ? ಬಡವ್ರ ಮೇಲೆ ಅನ್ಯಾಯ ಆಗ್ತಾ ಇದೆಯಲ್ಲ, ಎಲ್ಲಿ ಮಕ್ಕಂಡಿದ್ದೀರಿ ನೀವು? ಏನು ಎ.ಎಸ್.ಪಾಟೀಲ ನಡಹಳ್ಳಿ ಬಂದ್ಬಿಟ್ರೆ ಅಂಗಡಿ ಕಿತ್ತಿಸ್ಬಿಡ್ತಾರೆ, ಏನೋ ಬಜಾರ್ ಕಿತ್ತಿಸ್ಬಿಡ್ತಾರೆ. ಯಾರು ಕಿತ್ತಿದ್ದಪ್ಪ ಹಳೆ ಬಜಾರು? ಬಂದ ತಕ್ಷಣ ಹಳೆ ಬಜಾರ್ ಯಾರು ಕಿತ್ತಿದ್ದು? ಕಾಂಗ್ರೆಸ್ ಲೀಡರ್ಗಳು ಹೇಳ್ಬೇಕು, ಯಾಕೆ ಕಿತ್ತಿದ್ರು? ಅವನೆಲ್ಲದನು ಅವ್ನು ಶಿವಪುರಿ ಕಾಂಗ್ರೆಸ್ ಲೀಡರು. ಅಲ್ಲವನು ಅವನ ವಾರ್ಡ್ನಲ್ಲಿ ಒಂದು 30-40 ಜನಕ್ಕೆಲ್ಲ ಅಂಗಡಿ ಹಾಕ್ಕೊಟ್ಟಿದ್ದ. ಬೇರೆ ಬೇರೆ ಕಂಪ್ಲೇಂಟ್ಗಳು ನನ್ನ ಹತ್ರ ಬಂದರು ನಾನು ಏನೋ ತೊಂದರೆ ಮಾಡಕ್ಕೆ ಹೋಗ್ಲಿಲ್ಲ. ಹೋಗ್ಲಿ ಬಿಡು, ಬಡವ್ರೇನು ಹಾಕೊಂಡಿದ್ದಾರೆ. ಈಗೇನಾಯ್ತು? 30-40 ಮನೆಗಳನ್ನ ಹೊಡೆದಾಕಿದ್ರಲ್ಲ ಅಲ್ಲಿ. ಈ ಎಗ್ ರೈಸ್ ಮಾಡ್ತಿದ್ದಂತ ಎಲ್ಲ ಲಂಬಾಣಿ ಹುಡುಗರು, ಅವರು ದಲಿತ ಸಮುದಾಯದವರು. ಹೂ ಮಾರ್ತಿದ್ದಂಥ ಹೂಗಾರರು, ಮಡಿವಾಳರು, ಯಾರು ಇವರೆಲ್ಲ ಸಣ್ಣ ಸಣ್ಣ ಸಮಾಜದವರು. ಅವ್ರನ್ನ ಕಿತ್ಸೋದು, ಅವ್ರ ಮೇಲೆ ದೌರ್ಜನ್ಯ ಮಾಡೋದು. क्या वकील साहब, इंदिरा नगर में आया क्या? महबूब नगर में आया क्या? आया तो लात मारते हैं ना तुम लोग, इसलिए नहीं आता हो. उधर आए तो लात मारते हैं ना आप लोग. हाँ, ಅಲ್ಲಿ ಹೋದ್ರು ಮುಕ್ಕಳೆ ಮೇಲೆ ಒತ್ತರು, ಅದಕ್ಕೆ ಅಲ್ಲಿ ಹೋಗಲ್ಲ ಅವನು. ಅಲ್ಲೆಲ್ಲ ರಸ್ತೆ ಅತಿಕ್ರಮಣ ಆಗಿಲ್ವಾ? ಶಿರೋಳ್ ರೋಡ್ ರಸ್ತೆ ಅತಿಕ್ರಮಣ ಆಗ್ಲಿಲ್ವಾ?
ನನಗೆ ಹೇಳಿ ನೀವು, ಸ್ಮಶಾನ ಅತಿಕ್ರಮಣ ಆಗ್ಲಿಲ್ವಾ? ಕೆರೆ ಅತಿಕ್ರಮಣ ಆಗಿಲ್ವಾ? ಎಷ್ಟು ಉದಾಹರಣೆ ಕೊಡಬೇಕು ಈ ತಾಲೂಕಿನಲ್ಲಿ? ಇದು ಊರಿನಲ್ಲಿ ಕೊಡ್ತಾ ಇದ್ದೀನಿ ನಾನು. ಅದ್ರ ಎಲ್ಲವನ್ನ ತೆಗಿತಾ ಇರ್ತಕ್ಕಂಥ ಕೆಲಸ ಇವತ್ತು ಅವ್ರು ಮಾಡಿಲ್ಲ, ಮಾಡಲಿ, ಅವನ್ನೆಲ್ಲ ತೆಗಿಸ್ಲಿ ಇವರು. ಅಂದ್ರೆ ನಿಜವಾಗ್ಲೂ ಇವರು ಎಲ್ಲ ಅತಿಕ್ರಮಣವನ್ನು ತೆಗಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ರಸ್ತೆ ಮೇಲೆ ಅಂಗಡಿ ಕಟ್ಕೊಂಡಿದಾರಲ್ಲಪ್ಪ, ಅವನ್ನ ಯಾವಾಗ ತೆಗಿಸ್ತೀಯ? ನೀನು ಆಲಿಮಟ್ಟಿ ರೋಡ್ ಮೇಲೆ, ಮತ್ತೆ ಇಲ್ಲೆಲ್ಲ ನಿನ್ನ ದೋಸ್ತರದಾರಲ್ಲ, ಇಲ್ಲಿ ಗಾರ್ಡನ್ ಇದೆ ಒಂದಿಲ್ಲಿ, ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿರ್ಬೋದು, ಇಲ್ಲಿ ಮುನ್ಸಿಪಾಲ್ಟಿ ಪಕ್ಕ ಮುಂದೊಂದು ಗಾರ್ಡನ್ ಇದೆ, ಗಾರ್ಡನ್. ಮತ್ತೆ ಈ ಮುದ್ದೇಬಿಹಾಳದಲ್ಲಿ 62 ಗಾರ್ಡನ್ ಅತಿಕ್ರಮಣ ಮಾಡ್ಕೊಂಡವ್ರೆ, 62 ಗಾರ್ಡನ್ ಅತಿಕ್ರಮಣ ಮಾಡ್ಕೊಂಡವ್ರೆ. ಅತಿಕ್ರಮಣ ಮಾಡ್ಕೊಂಡು ಕಾಂಗ್ರೆಸ್ ನಾಯಕರುಗಳೇ ಮನೆ ಕಟ್ಕೊಂಡವ್ರೆ. ನಾನು ಲಿಸ್ಟ್ ಕೊಡ್ತೀನಿ ಬೇಕಾರೆ, ನಮ್ಮಿದೆಯಾ ಬರ್ಲಿ ಬಹಿರಂಗ ಚರ್ಚೆಗೆ. ಗಾರ್ಡನ್ ಮೇಲೆಲ್ಲ ಅತಿಕ್ರಮಣ ಮಾಡ್ಕೊಂಡು ಅವ್ನ ಯಾವ ತೆಗಿತೀಯಪ್ಪ? ಯಾಕಂದ್ರೆ ಪಾಪ ಅವ್ರು ದಿನಕ್ಕೊಂದು 500 ರೂಪಾಯಿ ದುಡ್ಕೊಂಡು ತಿಂತಾರೆ, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಒಂದ್ ವೇಳೆ ನಿಮ್ಗೆ ಆ ರಸ್ತೆಗೆ ತೊಂದರೆ ಆಗ್ತಿದ್ರೆ ಎಲ್ಲರೂ ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅವ್ರಿಗೆ, ಮಾಡ್ಕೊಟ್ಟು ಮಾಡಿ ಒಂದ್ ಕಡೆ ಮಾಡಿ ಅವ್ರಿಗೆ. ಇಲ್ಲಿ ನೋಡಪ್ಪ, ಹೂ ಮಾರೋರು ಇಲ್ಲಿ ಮಾಡ್ರಿ, ಹಣ್ಣು ಮಾರೋರು ಇಲ್ಲಿ ಮಾಡ್ರಿ ಅಂತ ಅವ್ರಿಗೆ ಹೇಳಿ ವ್ಯವಸ್ಥೆಗಳು ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟು ಮಾಡಿದ್ರೆ ಸರಿ. ಏನಿಲ್ಲ, ರಾತ್ರೋರಾತ್ರಿ ಬರೋದು ಕಿತ್ತಾಕೋದು. ಪಾಪ ಮೊನ್ನೆ ಒಬ್ಬನ 6 ಗಂಟೆಗೆ ಬಂದಿದ್ದ, ನನ್ನ 5:30 6 ಗಂಟೆಗೆ ಬಂದಿದ್ದ ನನ್ನ ಮನೆಗೆ. 4 ಗಂಟೆಗೆ ಹೋಗಿ ಅಂಗಡಿಗಳು ಹೊಡೆದಿದ್ದಾರೆ. ನಸಿಕಿನಾಗ 4 ಗಂಟೆಗೆ ಅಂಗಡಿಗಳೆಲ್ಲ ಅಲ್ಲಿ ನಿಂದಿರ್ತಿರೋವೆಲ್ಲ ಹೊಡೆದಾಕ್ಬಿಟ್ಟಾರೆ. ಕಣ್ಣೀರು ಹಾಕೊಂಡು ಬಂದಿದ್ರು, ಸರ್ ನಾನು ಸಾಲ ಮಾಡಿ ಒಂದೊಂದು ಅಂಗಡಿ ಹಾಕೊಂಡಿದ್ದೆ, ಹೊಡೆದಾಕ್ಬಿಟ್ಟವ್ರೆ. ನಾನು ಹೇಳ್ದೆ, ಅನುಭವಿಸಿ ನೀವು, ಈ ಮುದ್ದೆ ಬಳದರು ಅವನಿಗೆ ಊಟ ಹಾಕಿರಲ್ಲ, ಸಂಬಾಯಿತ ಸಂಬಾಯಿತ ಅಂತೇಳಿ ಅವ್ನ ಸಂಬಾಯಿತ ಸೋಟನ್ನ ಏನೋ ಸೋಟಿಗಿದೆ ಅನುಭವಿಸಿ ಅಂತ ಹೇಳ್ದೆ. ಅದಕ್ಕೆ ಇವತ್ತೇನು ಈ ನಮ್ಮ ರೈತರಿಗೆ ಅನ್ಯಾಯ ಆಗಿದೆ, ವಕ್ಫ್ ಆಸ್ತಿನ ಏನು ಅತಿಕ್ರಮಣ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಅದನ್ನು ಸರಿಪಡಿಸ್ಬೇಕು, ರೈತರಿಗೆ ನ್ಯಾಯ ಕೊಡಬೇಕು. ಅಲ್ಲಿವರೆಗೆ ನಾನು ರೈತರ ಪರವಾಗಿ ನಿರಂತರವಾಗಿ ಯಾವುದೇ ಸಂದರ್ಭದಲ್ಲಿ ಅವ್ರ ಹೋರಾಟಕ್ಕೆ ಇಳಿದ್ರು ಅವ್ರ ಜೊತೆಗೆ ನಾನು ಇದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.